ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
Ullala ತಾಲೂಕಿನಾದ್ಯಂತ ಎಲ್ಲಿ ನೋಡಿದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ದುಡಿಯುವ ವರ್ಗ ರಾತ್ರಿ ಹಗಲನ್ನದೇ ಕೆಲಸ ಮಾಡುತ್ತಿದೆ. ಬೆಳಿಗ್ಗೆ ಆರು ಗಂಟೆಗೆ ಬುತ್ತಿ ಕಟ್ಟಿಕೊಂಡು ಬರುವ ಕಾರ್ಮಿಕರು ಯಾವ ರಸ್ತೆ ನೋಡಿದರೂ ರಸ್ತೆ ಪಕ್ಕದಲ್ಲಿ ತೋಡಿರುವ ಚರಂಡಿ, ಕಾಂಕ್ರೀಟ್ ರಸ್ತೆಗಳನ್ನು ಕೂಡ ಕಂಪ್ರೆಷರ್ನಲ್ಲಿ ಕೊರೆದು ತೋಡುತ್ತಿರುವ ದೃಶ್ಯಾವಳಿ. ಕೆಲವೆಡೆ ದೊಡ್ಡ ಗಾತ್ರದ, ಇನ್ನು ಕೆಲವೆಡೆ ಮೀಡಿಯಂ, ಹೆಚ್ಚಿನ ರಸ್ತೆಯಂಚಿನಲ್ಲಿ ಮಿನಿಮಮ್ ಗಾತ್ರದ ಪೈಪ್ಗಳನ್ನು ಅಳವಡಿಸಲಾಗುತ್ತಿದೆ. ಏನಿದು ಯೋಜನೆ ಎಂದು ಆಶ್ಚರ್ಯ ಪಡುವವರು ಹೆಚ್ಚು. ಹೌದು, ಇದು ಗ್ರಾಮ ಮಟ್ಟದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಆರುನೂರು ಕೋಟಿ ರೂಪಾಯಿಯ ಈ ಯೋಜನೆ ಸಂಪೂರ್ಣಗೊಂಡರೆ ನೂರಾರು ವರ್ಷಗಳಿಂದ ಕನಸು ಕಾಣುತ್ತಿದ್ದ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ನನಸಾಗುವ ಕಾಲ ಕೂಡಿ ಬಂದಂತಾಗುತ್ತದೆ. ಸೋಮೇಶ್ವರ, ಕೋಟೆಕಾರು, ullala ದಲ್ಲಿ ಅಮೃತ್ ಟು ಯೋಜನೆ ಸಾಕಾರಗೊಳ್ಳುತ್ತಿದೆ. ಸಜಿಪದಲ್ಲಿ ತುಂಬೆ ವೆಂಟೆಡ್ ಡ್ಯಾಂನ ಜಾಗ್ವೆಲ್ ನಿರ್ಮಾಣವಾಗಿದ್ದು, ಬೃಹತ್ ಶುದ್ಧೀಕರಣ ಘಟಕ ಮುಡಿಪಿನಲ್ಲಿ ನಿರ್ಮಾಣಗೊಂಡಿದೆ. ಇನ್ನೂರು ಲಕ್ಷ ಲೀಟರ್ನ ಚೆಂಬುಗುಡ್ಡೆ ಟ್ಯಾಂಕ್ನ ನೀರು ಬೀಳುವ ಪರೀಕ್ಷೆಯನ್ನು ಇತ್ತೀಚೆಗೆ ಸ್ಪೀಕರ್ ಯು ಟಿ ಖಾದರ್ ಮತ್ತು ಅಧಿಕಾರಿಗಳು ನಡೆಸಿದ್ದರು. ಚೆಂಬುಗುಡ್ಡೆಯಲ್ಲಿ ಎಪ್ಪತ್ತು ಲಕ್ಷ ಲೀಟರ್ ಕಾಮಗಾರಿ ಕೂಡ ಆರಂಭಗೊಂಡಿದೆ. ಒಂಬತ್ತು ಕೆರೆಯಲ್ಲಿ ಹದಿನೈದು ಲಕ್ಷ, ಸಂತೋಷ್ ನಗರದಲ್ಲಿ ಒಂದು ಲಕ್ಷ ಲೀಟರ್, ಸೋಮೇಶ್ವರ ಬಗಂಬಿಲದಲ್ಲಿ ಹತ್ತು ಮತ್ತು ಹದಿನೆಂಟು ಲಕ್ಷ ಲೀಟರ್, ಕೋಟೆಕಾರು ಮಾಡೂರುವಿನಲ್ಲಿ ಹತ್ತು ಲಕ್ಷ ಲೀಟರ್, ಇದೀಗ ದೇರಳಕಟ್ಟೆ ಮಾಡೂರು ರಸ್ತೆಯಲ್ಲಿ ಹತ್ತು ಲಕ್ಷ ಲೀಟರ್ ಟ್ಯಾಂಕ್ ಆಗಬೇಕಾಗಿದೆ. ಒಂದು ಲಕ್ಷ ಲೀಟರ್ನ ಟ್ಯಾಂಕ್ ಕನಚೂರು ಬಳಿ ನಿರ್ಮಾಣಗೊಂಡರೆ ಗ್ರಾಮೀಣ ಪ್ರದೇಶದಲ್ಲಿ ಜಲಜೀವನ ಮಿಷನ್ನ ಮುನ್ನೂರ ಎಂಬತ್ತು ಟ್ಯಾಂಕ್ ಮುಡಿಪು ಫೀಡರಿಗೆ ಸಂಪರ್ಕಗೊಳ್ಳಲಿದೆ. ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಐದು ಗ್ರಾಮಗಳಿಗೂ ಕುಡಿಯುವ ನೀರಿನ ಯೋಜನೆ ದೊರೆಯಲಿದೆ. ಎಪ್ಪತ್ತು ಲಕ್ಷ ಲೀಟರ್ನ ಟ್ಯಾಂಕ್ ವೀಕ್ಷಿಸಿದ ಸಂದರ್ಭ ಸ್ಥಳೀಯ ಶಾಸಕರಾದ ಯು ಟಿ ಖಾದರ್ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ದು ಹೀಗೆ.
ullala ವಿಧಾನಸಭಾ ಕ್ಷೇತ್ರದ ನಗರ ಮತ್ತು ಗ್ರಾಮೀಣ ಮಟ್ಟಕ್ಕೆ ಶಾಶ್ವತವಾದ ಕುಡಿಯುವ ನೀರಿನ ಯೋಜನೆ ಇದು ಬಹುಶಃ ನನ್ನ ದೊಡ್ಡ ಮಟ್ಟಿನ ಒಂದು ಕನಸಾಗಿತ್ತು. ಕಳೆದ ಚುನಾವಣೆ ಸಂದರ್ಭದಲ್ಲಿ ನಾನು ಮತ್ತು ನನ್ನ ಪರವಾಗಿ ಪ್ರತಿಯೊಂದು ಮನೆ ಹೋದಂಥ ನಮ್ಮ ಸನ್ಮಿತ್ರರೆಲ್ಲರೂ ಕೂಡ ಎಲ್ಲರಿಗೂ ಮಾತನ್ನು ಕೊಟ್ಟಿದ್ದರು. ಮುಂದಿನ ಎರಡು ಮೂರು ವರ್ಷದ ಒಳಗಡೆ ಇಡೀ ಕ್ಷೇತ್ರ ಉದ್ದಕ್ಕೂ ಕೂಡ ನಾವು ಶಾಶ್ವತ ಕುಡಿಯುವ ನೀರಿನ ಯೋಜನೆ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ ಅಂತೇಳಿ. ಅದಕ್ಕೆ ಅನುಗುಣವಾಗಿ ಈಗ ನಮ್ಮ ಪ್ರಥಮ ಹಂತದ ಯೋಜನೆ ಬಹುಶಃ ಇವತ್ತು ullala ನಗರಕ್ಕೆ ಇಪ್ಪತ್ನಾಲ್ಕು ಗಂಟೆ ಕುಡಿಯುವ ನೀರಿನ ಯೋಜನೆಗೆ ಇವತ್ತು ಚಾಲನೆಯಾಗಿ ಪ್ರಥಮ ಹಂತದ ಟೆಸ್ಟಿಂಗ್ ರೌಂಡ್ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ, ಟ್ರಯಲ್ ರೌಂಡ್. ಇದರ ನಂತರ ಇದರ ಕ್ವಾಲಿಟಿ ಚೆಕ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೊದಲ ಹಂತದ ಉದ್ಘಾಟನೆ, ಎರಡು ಹಂತಕ್ಕೆ ಚಾಲನೆ ಕೊಡಲಿಕ್ಕೆ ಕೂಡ ನಮ್ಮ ಕ್ಷೇತ್ರಕ್ಕೆ ಬರಲಿದ್ದಾರೆ. ಈಗಾಗಲೇ ಸುಮಾರು ನೂರ ತೊಂಬತ್ತೆಂಟು ಕೋಟಿ ರೂಪಾಯಿ ಯೋಜನೆಯಲ್ಲಿ ಸಜ್ಪದಲ್ಲಿ ನಾವು ಇವತ್ತು ಜಾಕ್ವೆಲ್ ಮತ್ತು ವಾಟರ್ ಸಪ್ಲೈ ನಿರ್ಮಾಣ ಮಾಡಿಕೊಂಡು ಅಲ್ಲಿಂದ ನೀರನ್ನು ಲಿಫ್ಟ್ ಮಾಡಿ ನೇರವಾಗಿ ಇವತ್ತು ನಮ್ಮ ಕೊಣಾಜೆಯ ಆ ಫಜೀರ್ ಮತ್ತು ಕೊಣಾಜೆ ಮಧ್ಯೆ ಇರುವಂತಹ ಅಲ್ಲಿ ಒಂದು ಟ್ರೀಟ್ಮೆಂಟ್ ಪ್ಲಾಂಟ್ ಇವತ್ತು ನಿರ್ಮಾಣ ಆಗಿ ಪ್ರಾರಂಭ ಆಗಿದೆ. ಆಧುನಿಕ ಮತ್ತು ತಂತ್ರಜ್ಞಾನ ಒಳಪಟ್ಟಂತಹದ್ದೊಂದು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ ಅದಾಗಿದ್ದು, ಅಲ್ಲಿಂದ ನೇರವಾಗಿ ಬಹುಶಃ ಪೈಪ್ಲೈನ್ ಮುಖಾಂತರ ಎಲ್ಲ ಗ್ರಾಮಗಳಿಗೆ ಮತ್ತು ನಗರ ಮಟ್ಟಕ್ಕೆ ಸಂಪರ್ಕಿಸುವಂಥ ಪೈಪನ್ನು ಈಗಾಗಲೇ ಅಳವಡಿಸಲಾಗಿದೆ. ullala ನಗರ ವ್ಯಾಪ್ತಿಯಲ್ಲಿ ಈಗ ನಮ್ಮದು ಎ ಡಿ ಬಿಯ ಪೈಪ್ಲೈನ್ ಒಂದು ಹಂತಕ್ಕೆ, ಯಾಕಂತ ಹೇಳಿದರೆ ಇವತ್ತು ನಿರ್ಮಾಣ ಆದ ಕಾರಣ ullala ನಗರಕ್ಕೆ ಬೇಕಾಗುವಂಥ ಎಪ್ಪತ್ತು ಲಕ್ಷ ಲೀಟರ್ನ ಒಂದೇ ಮೇಜರ್ ಟ್ಯಾಂಕನ್ನು ಚೆಂಬುಗುಡ್ಡೆಯಲ್ಲಿ ಇವತ್ತು ನಿರ್ಮಾಣ ಮಾಡಿ, ಈ ಎಪ್ಪತ್ತು ಲಕ್ಷ ಲೀಟರ್ ಟ್ಯಾಂಕ್ ಮುಖಾಂತರ ನೇರವಾಗಿ ಈಗಾಗಲೇ ನಿರ್ಮಾಣವಾದಂಥ ಎ ಡಿ ಬಿ ಟ್ಯಾಂಕಿ ನಮ್ಮ ಟ್ಯಾಂಕಿಗಳಿಗೆ ಮತ್ತು ನೂತನವಾಗಿ ನಿರ್ಮಾಣವಾದ ಟ್ಯಾಂಕ್ ಸಂಪರ್ಕ ಕೊಟ್ಟು ಅಲ್ಲಿಂದ ಪ್ರತಿಯೊಂದು ಮನೆ ಕೂಡ ಕನೆಕ್ಷನ್ ಇವತ್ತು ಕೊಡಲಾಗಿದೆ. ಕೊಡಲಾಗ ಎರಡು ಸಾವಿರದ ಎರಡರಲ್ಲಿ ಆದಂಥ ಪೈಪ್ ಲೈನ್ ಆಗ ullala ಇಷ್ಟು ಅಭಿವೃದ್ಧಿ ಆಗಿರಲಿಲ್ಲ. ಅದರ ನಂತರ ಬಹಳಷ್ಟು ಇವತ್ತು ಮನೆ ಮತ್ತು ಜನವಸತಿ ಪ್ರದೇಶ ಆಗಿದೆ. ಅವತ್ತು ಮಾಸ್ತಿಕಟ್ಟೆಯಲ್ಲಿ ಒಂದು ಟ್ಯಾಂಕಿಗೆ ಜಾಗ ಕೇಳಿದಾಗ ಒಂದು ಟ್ಯಾಂಕ್ ಕಟ್ಟನ್ನು ಕೂಡ ನಿರ್ಮಾಣ ಮಾಡಲಿಲ್ಲ. ಅದಕ್ಕಾಗಿ ನಮಗೆ ಮಾಸ್ತಿಕಟ್ಟೆ, ಆಜಾದ್ ನಗರ, ಒಂಬತ್ತು ಕೆರೆ, ನಮ್ಮ ಮುಖಚೇರಿ ಈ ಒಂದು ಪ್ರದೇಶದಲ್ಲಿ ನೀರಿನ ಪೈಪ್ಲೈನ್ ಅಳವಡಿಸಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ನಾವು ಈಗ ಬಹುಶಃ ನಮ್ಮ ullala ಮತ್ತು ಸೋಮೇಶ್ ಗಡಿಯಲ್ಲಿರುವಂತಹ ಉಲ್ಲಾಲದ ಆಶ್ರಯ ಕಾಲೋನಿಯ ಸೈಟ್ನ ಮೇಲೆ ನಾವು ಪರ್ಮಿಷನ್ ತೆಕ್ಕೊಂಡು ಈಗಾಗಲೇ ನಾವು ಟ್ಯಾಂಕ್ ನಿರ್ಮಾಣವನ್ನು ನಾವು ಈಗಾಗಲೇ ಪ್ರಾರಂಭ ಇವತ್ತು ಮಾಡಿದ್ದೇವೆ. ಮತ್ತು ಎಲ್ಲಿಗೆಲ್ಲ ಪೈಪ್ ಲೈನ್ ಕನೆಕ್ಷನ್ ಇಲ್ಲ ಅಲ್ಲಿ ಆ ಎಲ್ಲ ಪ್ರದೇಶ ಕೂಡ ಪೈಪ್ಲೈನ್ ಕನೆಕ್ಷನನ್ನು ಅದಕ್ಕೆ ಹೆಚ್ಚುವರಿ ಅನುದಾನ ಬಿಡುಗಡೆ ಮಾಡಿ ಈಗಾಗಲೇ ಅದನ್ನು ಬಹುಶಃ ನಾವು ಆರು ತಿಂಗಳ ಒಳಗಡೆ ullala ವ್ಯಾಪ್ತಿಯ ಕೆಲಸವನ್ನು ಇವತ್ತು ಪೂರ್ಣಗೊಳಿಸಲಾಗುವುದು. ಕೋಟೆಕಾರ್ ಮತ್ತು ಸೋಮೇಶ್ವರಿ ಕೂಡ ಸುಮಾರು ನೂರ ಮೂವತ್ತ್ನಾಲ್ಕು ಕೋಟಿ ಮೂರು ನಗರಕ್ಕೆ ಆಂತರಿಕವಾದ ಪೈಪ್ಲೈನ್ ಕನೆಕ್ಷನ್ ಮಾಡಲಿಕ್ಕೆ ಮತ್ತು ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ಅನುದಾನ ಬಿಡುಗಡೆ ಆಗಿದೆ. ಗ್ರಾಮೀಣ ಮಟ್ಟ, ಯಾಕಂದ್ರೆ ಈಗ ಮೇನ್ ಪೈಪ್ ಲೈನ್ ಮಾತ್ರ ಹಾಕಿದ್ದು ಗ್ರಾಮೀಣ ಮಟ್ಟದಲ್ಲಿ. ಮತ್ತು ಜಲಜೀವನ್ ಮಿಷನ್ನಲ್ಲಿ ನಾವು ಈಗಾಗಲೇ ಅವತ್ತು ನಮ್ಮ ಕೆ ಡಬ್ಲ್ಯೂ ಎಸ್ ಜೊತೆ ಚರ್ಚೆ ಮಾಡಿಕೊಂಡು ಈಗಾಗಲೇ ಪ್ರತಿಯೊಂದು ಗ್ರಾಮದ ಪ್ರತಿಯೊಂದು ಜನವಸತಿ ಪ್ರದೇಶದಲ್ಲಿ ಬೇಕಾಗುವಂಥ ಮಿನಿ ಟ್ಯಾಂಕ್ ಮತ್ತು ಪೈಪ್ಲೈನ್ ಈಗಾಗಲೇ ಮಾಡಲಾಗಿದೆ. ಈಗ ಮಾಡುವಂತಹ ಕಾಮಗಾರಿ ನಮ್ಮ ಮುಂದಿನ ಬರುವಂಥದ್ದು ನೇರವಾಗಿ ಏನು ದೊಡ್ಡ ಮಟ್ಟದ ಪೈಪ್ಲೈನ್ನ ನೀರು ಇವತ್ತು ನಮ್ಮ ಮುಡಿಪು ಆ ಒಂದು W B T water treatment ಪ್ಲಾಂಟಿಂದ ಬರ್ತದ, ಅಲ್ಲಿಂದ ನೇರವಾಗಿ ದೊ ಒಂದೊಂದು ಗ್ರಾಮದಲ್ಲಿ ಒಂದು ಅಥವಾ ಎರಡು ದೊಡ್ಡ ಮಟ್ಟದ ಟ್ಯಾಂಕನ್ನು ನಿರ್ಮಿಸಲಾಗುವುದು, ಈ ರೀತಿಯ ಟ್ಯಾಂಕನ್ನು. ಮತ್ತು ಅಲ್ಲಿಂದ ಈ ಜಲಜೀವನ್ ಮಿಷನ್ ಆದಂಥ ಜನವಸತಿ ಪ್ರದೇಶ ಟ್ಯಾಂಕಿಗೆ ಕನೆಕ್ಷನ್ ಕೊಡಲಾಗುವುದು, ಅಲ್ಲಿಂದ ಮನೆಗೆ ಹೋಗಲಾಗುವುದು. ಮತ್ತೆ ಪ್ರತಿಯೊಂದು ಮನೆಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮೀಟರ್ನ ಅಳವಡಿಸಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಯಾಕೆ ಮೀಟರ್ ಅಳವಡಿಸಿ ಅಂತ ಹೇಳಿದ್ರೆ, ಕೆಲವರು ಸಿಕ್ಕಿದ ನೀರಂತ ಹೇಳಿಕೊಂಡು ತೋಟಕ್ಕೆ ಬಿಡುದು, ಮತ್ತೆ ಅದು ಅವನು ಕಾರ್ ವಾಶ್ ಮಾಡುದು, ಕಾರಿದ್ದವನು ಬಹುಶಃ ಗೃಹ ಬಳಕೆಗಿಂತಲೂ ಕೂಡ ಕಮರ್ಷಿಯಲ್ ಬಳಕೆಗೆ ಹೆಚ್ಚುವರಿ ಆಗುವಂಥ ಪರಿಸ್ಥಿತಿ ಇತ್ತು. ನಾವು ಬಿಲ್ ಹಾಕುವಾಗ ಎಲ್ಲರಿಗೂ ಒಂದೇ ರೀತಿಯ ಬಿಲ್ ಹಾಕಬೇಕು. ನೀರು ಉಪಯೋಗ ಮಾಡಿದವನು ಅಷ್ಟು ಕಟ್ಟಬೇಕು, ಜಾಸ್ತಿ ಉಪಯೋಗ ಮಾಡಿದವನು ಕೂಡ ಅಷ್ಟು ಕಟ್ಟಬೇಕು, ಬಡವರು ಕೂಡ ಅಷ್ಟು ಕಟ್ಟಬೇಕು, ಶ್ರೀಮಂತರು ಕೂಡ ಅಷ್ಟು. ಇನ್ನು ಮುಂದಿನ ದಿನಗಳಲ್ಲಿ ಯಾರು ಎಷ್ಟು ನೀರು ಉಪಯೋಗ ಮಾಡ್ತಾನೆ ಅಷ್ಟು ಅವ್ರು ಕಟ್ಟಬೇಕು. ಜಾಸ್ತಿ ಉಪಯೋಗ ಮಾಡಿದ್ರೆ ಜಾಸ್ತಿ ಕಟ್ಟೋದು, ಕಡಿಮೆ ಆದರೆ ಕಡಿಮೆ ಕಟ್ಟುವ ಮಾತ್ರ ನಾವು ಇವತ್ತು ನಿರ್ಮಾಣ ಮಾಡ್ತೇವೆ. ಆದ ಕಾರಣ ಮುಂದಿನ ಒಂದೂವರೆ ಎರಡು ವರ್ಷದಲ್ಲಿ ಇಡೀ ನಮ್ಮ ಆ ಕ್ಷೇತ್ರ ಉದ್ದಗಳು ಕೂಡ ಇವತ್ತು ಸಂಪೂರ್ಣವಾಗಿ ನೀರು ಒದಗಿಸುವಂಥ ಕೆಲಸ ಏನಿದೆಯಾ ಅದು ಪೂರ್ಣಗೊಳ್ಳಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ದೇವರ ಆಶೀರ್ವಾದ ಇವತ್ತು ಇರಲಿ. ಬಹುಶಃ ಈ ನಾನಿದ್ದನ್ನು ಹಿಂದೆ ಹೇಳ್ತಿದ್ದಾಗ ಇದು ಆಗ್ತದಾ ಇಲ್ಲೋ ಎಂಬ ಭಾವನೆ ಎಲ್ಲರಿಗೂ ಕೂಡ ಇತ್ತು. ಅದನ್ನು ಕ್ಷೇತ್ರದ ಮತದ ಇದೆಲ್ಲ ಯಾಕೆ ಕಾರಣ ಆಯ್ತು ಅಂತ ಹೇಳಿದರೆ, ಕ್ಷೇತ್ರದ ಮತದಾರರು ಅವರ ಮೌಲ್ಯಾಧಾರಿತವಾದ ಮತ ಕೊಟ್ಟು ನನಗೆ ಒಂದು ಅವಕಾಶ ಮಂತ್ರಿ ಆಗಲಿಕ್ಕೆ ಮತ್ತು ಇವರು ಸ್ಪೀಕರ್ ಆಗಲಿಕ್ಕೆ ಅವಕಾಶ ಮಾಡಿ ಕೊಟ್ಟ ಕಾರಣ ಇದೆಲ್ಲ ಕೂಡ ಬಹಳ ಸುಲಭವಾಗಲಿಕ್ಕೆ ಕಾರಣ ಆಯಿತು. ಅದೆಲ್ಲ ಎಲ್ಲ ಈ ನಮ್ಮ ಈ ಕೆಲಸ ಕಾರ್ಯಗಳು ಅದು ಕ್ಷೇತ್ರ ಜನಸಾಮಾನ್ಯರಿಗೆ, ಮತದಾರರಿಗೆ, ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಂದು ಹಿತೈಷಿಗಳೇ ಅದು ಸ್ವಲ್ಪದನ್ನು ಹೇಳಿಕ್ಕೆ ಇಚ್ಛಿಸಿ ಮುಂದೆ ಕೂಡ ಎಲ್ಲರ ಸಹಕಾರವನ್ನು ಯಾಚಿಸಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಸಮಾಜ ಸೇವಕ ಬಾಬು ಪಿಲಾರ್ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿ ಪ್ರಕಟವಾಗಿದ್ದರೂ ರಾಜ್ಯ ಪ್ರಶಸ್ತಿಯ ಕರೆ ಬಂದ ಹಿನ್ನೆಲೆಯಲ್ಲಿ ಅವರು ಬೆಂಗಳೂರಿಗೆ ತೆರಳಿ ಅಲ್ಲಿಯೂ ಗೊಂದಲದ ವಿಚಾರ ಆಗಿತ್ತು. ಅಧಿಕಾರಿಗಳ ಕಣ್ತಪ್ಪಿನಿಂದ ಆದ ಗೊಂದಲಕ್ಕೆ ಸ್ಥಳೀಯ ಶಾಸಕರು ವಿಷಾದ ವ್ಯಕ್ತಪಡಿಸಿದ್ದು, ನಿಸ್ವಾರ್ಥ ಸಮಾಜ ಸೇವಕ ಬಾಬು ಪಿಲಾರ್ ಅವರಿಗೆ ಈ ಬಾರಿಯ ಜಿಲ್ಲಾ ಪ್ರಶಸ್ತಿ ನೀಡುವ ಬಗ್ಗೆ ಭರವಸೆ ನೀಡಿದ್ದರು. ಈ ಕಾರಣಕ್ಕಾಗಿ ಸ್ಪೀಕರ್ ಯು ಟಿ ಖಾದರ್ ಅವರು ಗುರುವಾರ ಸರ್ಕ್ಯೂಟ್ ಹೌಸ್ಗೆ ಬಾಬು ಪಿಲಾರ್ ಅವರನ್ನು ಕರೆದು ಜಿಲ್ಲಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಈ ಬಗ್ಗೆ ಬಾಬು ಪಿಲಾರ್ ಅವರನ್ನು abbakka TV ಸಂಪರ್ಕಿಸಿದಾಗ,
ಸರ್, ನಿಮಗೆ ಜಿಲ್ಲಾ ಮತ್ತು ರಾಜ್ಯ ಪ್ರಶಸ್ತಿ ಎರಡು ಕೂಡ ಪ್ರಕಟ ಆಗಿರುವ ಸಂತೋಷವನ್ನು ವ್ಯಕ್ತಪಡಿಸಿದ್ದೆವು.
ಹಾ
ನಾವು ಅಧಿಕಾರಿಗಳ ಕಣ್ತಪ್ಪಿನಿಂದ ಒಂದು ಸ್ವಲ್ಪ ಗೊಂದಲ ಆಗಿದ್ದನ್ನು ಕೂಡ ತಿಳ್ಕೊಂಡಿದ್ದೇವೆ.
ಹೌದು ಹೌದು ಹ್ಮ್ ಸರಿ.
ಆ, ಇವತ್ತು ನೀವು ಜಿಲ್ಲಾ ಪ್ರಶಸ್ತಿ ಸ್ವೀಕರಿಸಿದ್ದೀರಾ?
ಹೌದು, ಹೋಗಿದ್ದೆ ನಾನು.
ಹ್ಮ್
ನಮ್ಮ ವಿಧಾನಸಭಾ ಸ್ಪೀಕರ್ ಅವರು ನನ್ನನ್ನು ಆ, ಮಂಗಳೂರಿನ ಸರ್ಕಿಟ್ ಹೌಸ್ಗೆ ಬರ್ಲಿಕ್ಕೆ ಹೇಳಿದ್ರು.
ಹ್ಮ್
ಹಾಗೆ ನಾನು ಇವತ್ತು ಸ್ವಲ್ಪ ಬೇಗ ಬರ್ಲಿಕ್ಕೆ ಹೇಳಿದ್ರು, ನಾನು ಸ್ವಲ್ಪ ತಡವಾಗಿತ್ತು, ಆದ್ರೆ ಅವಸರ ಅವಸರವಾಗಿ ಹೋಗಿ ಬಂದೆ.
ಹ್ಮ್
ಮತ್ತೆ ಅಲ್ಲಿ ನಮ್ಮ ಮಾಧ್ಯಮದವರು ತುಂಬಾ ಜನ ಇದ್ರು. ಅಲ್ಲಿ ನಮ್ಗೆ ವಿಷಯ ಹೇಳಿ ಸ್ವಲ್ಪ ಎಡವಟ್ಟು ಆಗಿದೆ, ನಾವು ಜಿಲ್ಲಾ ಪ್ರಶಸ್ತಿಯನ್ನು ಈಗ ಕೊಡ್ತಾ ಇದ್ದೇವೆ ಅಂತ ಹೇಳಿ ಆ ಪ್ರಶಸ್ತಿ ಪ್ರದಾನ ಮಾಡಿದ್ರು.
ಹ್ಮ್ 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 ಹ್ಮ್
ತುಂಬಾ ಸಂತೋಷ ಆಯ್ತು ನನ್ಗೆ.
ಹ್ಮ್
ಹ್ಮ್
ಈಗ ರಾಜ್ಯ ಪ್ರಶಸ್ತಿಯ ಬಗ್ಗೆ ಏನಾದರೂ ಹೇಳಿಕೆ ಇತ್ತಾ?
ರಾಜ್ಯ ಪ್ರಶಸ್ತಿ ಬಗ್ಗೆ ಆವತ್ತೆಲ್ಲ ಹೇಳಿದ್ದೇನೆ, ಮಾಧ್ಯಮದವರಿಂದ ಮಾಧ್ಯಮದವರ ಎದುರೆಲ್ಲ ಹೇಳಿರುವಂತದ್ದೆಲ್ಲ ವಿಷಯ ಪ್ರಸಾರ ಆಗಿದೆ.
ಹ್ಮ್
ಆದ್ರೆ ನನ್ನನ್ನು ಅವತ್ತು ಮುಂಚಿನ ದಿವಸ ಮಾಹಿತಿ ಕೊಟ್ಟು, ಆ ನಾಳೆ ನೀವು ನಿಮ್ಗೆ ಪ್ರಶಸ್ತಿ ಪ್ರದಾನ ಮಾಡ್ಲಿಕ್ಕೆ ಉಂಟು, karnataka ಸುವರ್ಣ ಸಂಭ್ರಮದ್ದು, ನೀವು ಬರ್ಬೇಕಂತ ಒಬ್ರು ಅಧಿಕಾರಿ ಫೋನ್ ಮಾಡಿ ಹೇಳಿದ್ರು.
ಹ್ಮ್ ಅದು ಸರಿ ಸರ್, ಅದು ಸರಿ. ಅಲ್ಲ, ಈಗ ಏನಾದ್ರು ಸ್ಪೀಕರ್ ಇಂದ ಭರವಸೆ ಸಿಕ್ಕಿದೆಯಾ ರಾಜ್ಯ ಪ್ರಶಸ್ತಿ ಏನಾದ್ರು ನಿಮಗೆ ಕೊಡಿಸ್ತೇವೆ ಅಂತ ಹಾಗೇನಾದ್ರು?
ಹಾ ಆ ಮಾಧ್ಯಮದವರು ಹೇಳಿದ್ರು, ಆ ನೀವು ಅದು ಬರುವ ವರ್ಷದ್ದು ರಾಜ್ಯ ಪ್ರಶಸ್ತಿ ಕೊಡ್ಬೇಕಂತ.
ಹ್ಮ್ ಹಾ ಹಾ
ಅದಕ್ಕೆ ನೆಗಡಿ ತಲೆ ಅಲ್ಲಾಡಿಸಿದರು, ಮತ್ತೆ ಬೇರೆ ಏನು ಮಾತಿನಲ್ಲಿ ಹೇಳಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಅಂತೂ ತುಂಬಾ ಸಂತೋಷ ಆಗಿದೆ ಬಾಬಣ್ಣ ನಿಮಗೆ.
ಹಾಗೆ ಹ್ಮ್ ನನಗೂ ಸಂತೋಷ ಆಯ್ತು. ಮತ್ತೆ ಇದಕ್ಕೆ ಪ್ರಯತ್ನ ಪಟ್ಟವರು ತುಂಬಾ ಜನ ಇದ್ದಾರೆ, ಅವರಿಗೆಲ್ಲರಿಗೂ ನನ್ ನನ್ನ ಧನ್ಯವಾದ.
ಹ್ಮ್
ಮತ್ತೆ ಎಂತ ಗೊತ್ತುಂಟಾ, ಇದು ಇಷ್ಟೊಂದು ಪ್ರಚಾರಕ್ಕೆ ಬಂದದ್ದು ನಮ್ಮ ullala ಪ್ರೆಸ್ ಕ್ಲಬ್ನವರು ಆ ಪ್ರಶಸ್ತಿ ಪ್ರದಾನ ಆಗುವ ಒಂದು ಹತ್ತು ದಿವಸಕ್ಕೆ ಮುಂಚೆ ನನ್ನನ್ನು ಕರೆದು ಪ್ರೆಸ್ ಕ್ಲಬ್ ಅಲ್ಲಿ ಸನ್ಮಾನ ಮಾಡಿದ್ರು. ಇದರಿಂದಾಗಿ ಅದು ಇಡೀ ರಾಜ್ಯದಲ್ಲಿ ಪ್ರಸಾರ ಆಗಿ ಆ ಬಾಬು ಪಿಲಾರ್ ಅನ್ನುವ ಒಂದು ಹೆಸರು ತುಂಬಾ ಪ್ರಚಾರಕ್ಕೆ ಬಂತು. ಹಾಗೆ ಅದರಲ್ಲಿ ಏನೋ ಅಲ್ಲಿ ಅಧಿಕಾರಿಗಳಿಗೆ ಅದರ ಪ್ರಭಾವ ಬೀರಿ ಏನೋ ಎಡವಟ್ಟಾಗಿದೆ ಏನೋ ಅಂತ ನಾನು ಅಲ್ಲಿ ಅರ್ಜಿ ಕೊಟ್ಟದ್ದು ಜಿಲ್ಲಾ ಆ ಹ್ಮ್
ಓಕೆ. ಅಲ್ಲ, ನನ್ನ ಲೆಕ್ಕದಲ್ಲಿ ಬಾಬು ಪಿಲಾರ್ ಅವರು ಮಾಡಿರುವಂತ ನಿಸ್ವಾರ್ಥ ಸೇವೆ ಕೂಡ ಅದಕ್ಕೆ ಕಾರಣ ಅಂತ ನಾನು ಗ್ರಹಿಸ್ತೇನೆ ಸರ್.
ಕಾನೂನು ಹಾ ಸರಿ ಸರಿ ಉಂಟು, ಸೇವೆ ಇದ್ದಿದ್ರಿಂದ ಇಲ್ಲ.
ನೀವು ಸೇವೆ ಮಾಡಿರುವುದರಿಂದ ಪ್ರೆಸ್ ಕ್ಲಬ್ ಅಲ್ಲಿ ಗುರುತಿಸಿದ್ದಾರೆ ಅಂತ ನನ್ನ ಭಾವನೆ.
ಹೌದು ಹೌದೌದು ಹೌದೌದು ಮತ್ತೆ.
ಓಕೆ, ಧನ್ಯವಾದ ಸರ್.
ಶಾಲಾ ಶಿಕ್ಷಣ ಇಲಾಖೆ, ಸಮಗ್ರ ಶಿಕ್ಷಣ karnataka, ದಕ್ಷಿಣ ಕನ್ನಡ ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮಂಗಳೂರು ಉತ್ತರ, ಮಂಗಳೂರು ದಕ್ಷಿಣ ಕನ್ನಡ, ಮೂಡಬಿದ್ರೆ ವಲಯ ಹಾಗೂ karnataka ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್, ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ ಮೊಗವೀರಪಟ್ನ, ullala ವತಿಯಿಂದ ವಿಕಲಚೇತನ ಮಕ್ಕಳ ವೈದ್ಯಕೀಯ ಮೌಲ್ಯಾಂಕನ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಲೇಡಿ ಹಿಲ್ ಆಂಗ್ಲ ಮಾಧ್ಯಮ ಹಿರಿಯ ಶಾಲೆಯಲ್ಲಿ ಶುಕ್ರವಾರ ನಡೆಯಿತು. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ವೆಂಕಟೇಶ್ ಪಟ್ಕಾರ್ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಮೆಡಿಕಲ್ ಕ್ಯಾಂಪ್ ಅನ್ನು ಟೀಮ್ ವರ್ಕ್ ಆಗಿ ಮಾಡುತ್ತಿದ್ದಾರೆ. ವಿಕಲಚೇತನರಿಗೆ ವರದಾನ ಆಗಲಿ ಎಂದು ಶಿಕ್ಷಣ ಇಲಾಖೆ ಅನೇಕ ಕೆಲಸಗಳನ್ನು ಮಾಡುತ್ತಿದೆ. ತಮ್ಮ ಮಗುವು ಇಂದು ವೈದ್ಯಕೀಯ ಶಿಬಿರದಲ್ಲಿ ಸಾಧನೆ ಸಲಕರಣೆಗಳನ್ನು ಪಡೆದು ಆತ್ಮಸ್ಥೈರ್ಯ ತುಂಬಿ ಮಗುವನ್ನು ಸಮಾಜದ ಮುಖ್ಯ ವಾಹಿನಿಗೆ ಬರುವಂತಾಗಲು ಪೋಷಕರು ಶ್ರಮ ಪಡಬೇಕು ಹಾಗೂ ಪೋಷಕರಿಗೆ ಆತ್ಮಸ್ಥೈರ್ಯ ದೇವರು ನೀಡಲಿ ಮತ್ತು ತಮ್ಮ ಮಗುವಿನ ಆರೋಗ್ಯ ವೃದ್ಧಿಯಾಗಲಿ ಎಂದು ಹೇಳಿದರು.
ಇವತ್ತು ಮೆಡಿಕಲ್ ಕ್ಯಾಂಪನ್ನು ಬಹಳ ಅಚ್ಚುಕಟ್ಟಾಗಿ ಒಂದು ಟೀಮ್ ವರ್ಕಲ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅನೇಕ ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ವರದಾನ ಆಗಲಿ ಅಂತೇಳಿ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಇದು ಕೂಡ ಒಂದು. ಅನೇಕ ಪಾಲಕ ಪೋಷಕರು ಮತ್ತು ನಮ್ಮ ಬಿ ಆರ್ ಟಿಗಳ ಸಹಕಾರದಿಂದ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದಾರೆ. ಗೌರವಾನ್ವಿತ ವೈದ್ಯ ಮಿತ್ರರು ತಮ್ಮೊಂದಿಗಿದ್ದಾರೆ. ತಾವೆಲ್ಲರೂ ಕೂಡ ತಮ್ಮ ಮಗುವಿನ ವಿಶೇಷತೆಯನ್ನು ವೈದ್ಯರಲ್ಲಿ ಹೇಳುವುದ್ರ ಮೂಲಕ ಅಲಿಮ್ಕೋ ಸಂಸ್ಥೆಯವರು ಬಂದಿದ್ದಾರೆ ಸಾಧನ ಸಲಕರಣೆಗಳನ್ನು ಪಟ್ಟಿ ಮಾಡಿ ಸಲ್ಲಿಸಲಿಕ್ಕೆ. ಹೀಗೆ ಇದೊಂದು ಟೀಮ್ ವರ್ಕು. ತಮ್ಮ ಮಗು ಒಂದು ರೀತಿಯಲ್ಲಿ ಈ ಒಂದು ಸಾಧನ ಸಲಕರಣೆಗಳನ್ನು ಬಳಸೋದ್ರ ಮೂಲಕವಾಗಿ ಸಮಾಜಮುಖಿಯಾಗಿ ಸಮಾಜದ ಮುಖ್ಯವಾಹಿನಿಗೆ ಬರುವಂಥ ಕೆಲಸವನ್ನು ಆಗಬೇಕಾಗಿದೆ. ಈಗಾಗಲೇ ಸೌತ್ ಬಿ ಅವರು ಹೇಳಿದಾಗೆ ತಾವು ಕೇಳಿರ್ಬೇಕು, ಆಂಧ್ರದಲ್ಲಿ ಒಬ್ಬರು ಎರಡು ಕಣ್ಣಿಲ್ದಿರ್ತಕ್ಕಂಥ I A S officer ಇದ್ದಾರೆ. ನಾವೆಲ್ಲ ಕೈ ಕಾಲು ಕಣ್ಣು ಮೂಗು ಎಲ್ಲ ಸರಿ ಇದ್ದವರು ಬೈಕ್ ತಗೊಂಡು ಗಟರದಲ್ಲಿ ಬೀಳ್ತಾರೆ. ಆದರೆ ಎರಡೂ ಕಣ್ಣಿಲ್ದಿದ್ದವರು I A S officer ಇದ್ದಾರೆ. ನಾವು ವೀಕ್ನೆಸ್ಸನ್ನೇ ಏನಾಗ್ತಂದ್ರೆ ಅದನ್ನೇ ದಿನನಿತ್ಯ ಹೇಳ್ತಾ ಕೊಡ್ಬಾರ್ದು. ಆ ವೀಕ್ನೆಸ್ಸನ್ನು ನಾವು ಮುಖ್ಯವಾಹಿನಿಗೆ ತರುವಂಥದ್ದು, ಅದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಆ ಮಗುವಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಆ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಎಲ್ಲ ಪಾಲಕ ಪೋಷಕರು ಪ್ರತಿನಿತ್ಯ ಮಾಡ್ತಾ ಇದ್ದೀರಿ.
ನಮ್ಮೊಂದಿಗೆ ಅನೇಕ ದಾನಿಗಳು, ಎನ್ ಜಿ ಒಗಳಿದ್ದಾರೆ. ಇವರದೆಲ್ಲ ಸಹಕಾರವನ್ನು ನಾನು ಸ್ಮರಿಸ್ತೇನೆ.
ಮಾರುತಿ ಯುವಕ ಮಂಡಲದ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ ಮಾತನಾಡಿ, ಮಾರುತಿ ಯುವಕ ಮಂಡಲ ಸಂಸ್ಥೆಗೆ ರಾಜ್ಯ ಪ್ರಶಸ್ತಿ ಬಂದಿದೆ ಎಂದರೆ ಅದಕ್ಕೆ ನಮ್ಮ ಸಂಸ್ಥೆಯಲ್ಲಿರುವ ಎಲ್ಲ ಸದಸ್ಯರ ದೂರದೃಷ್ಟಿಯ ಆಲೋಚನೆಯೇ ಸಾಕ್ಷಿ. ನಮ್ಮ ಸಂಸ್ಥೆ ನಲವತ್ತರ ಸಂಭ್ರಮದ ಹತ್ತಿರದಲ್ಲಿದ್ದೇವೆ. ಈ ನಿಟ್ಟಿನಲ್ಲಿ ನಲವತ್ತು ಯೋಜನೆಗಳನ್ನು ಸಮಾಜಕ್ಕೆ ಸಮರ್ಪಿಸಲು ಸದಸ್ಯರು ಸಂಕಲ್ಪ ತೊಟ್ಟಿದ್ದೇವೆ. ಪ್ರಸಾದ್ ನೇತ್ರಾಲಯದ ಪ್ರಾಯೋಜಕತ್ವದಲ್ಲಿ ನೇತ್ರ ಚಿಕಿತ್ಸೆ ಮತ್ತು ರಕ್ತದಾನ ಶಿಬಿರ, ullala ದಲ್ಲಿ ಬೀಚ್ ಕ್ಲೀನಿಂಗ್, ಸಾಮೂಹಿಕ ವಿವಾಹ, ಅರ್ಹ ಫಲಾನುಭವಿಗಳಿಗೆ ಮನೆ ನಿರ್ಮಾಣ, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಪಂದ್ಯಾಟ ನಡೆಸಲಾಗುವುದು ಹಾಗೂ ಇಂತಹ ಸಾಮಾಜಿಕ ಕಾರ್ಯಗಳಿಗೆ ಮುಂದೆಯೂ ಸಹಕಾರ ನೀಡುತ್ತೇವೆ ಎಂದರು.
ಮಾರುತಿ ಯುವಕ ಮಂಡಲಕ್ಕೆ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಬಂದಿದೆ ಅಂದರೆ ನಮ್ಮ ಸಂಸ್ಥೆಯಲ್ಲಿರುವಂತಹ ಎಲ್ರಿಗೂ ದೂರದೃಷ್ಟಿ ಆಲೋಚನೆಯ ಸಾಕ್ಷಿ ಅಂತ ಈ ಒಂದು ವೇದಿಕೆಯಲ್ಲಿ ನಾನು ಇಚ್ಛಿಸುತ್ತೇನೆ. ನಮ್ಮ ಸಂಸ್ಥೆ ನಲವತ್ತರ ಸಂಭ್ರಮದ ಹತ್ತಿರದಲ್ಲಿದೆ. ಹಾಗಾಗಿ ಸಂಸ್ಥೆಯ ಪರವಾಗಿ ನಲವತ್ತು ಯೋಜನೆಗಳನ್ನು ಸಮಾಜ ಸೇವಾ ಕಾರ್ಯಕ್ರಮವನ್ನು ಸಮಾಜಕ್ಕೆ ಸಮರ್ಪಿಸುವಂತಹ ನಮ್ಮ ಸದಸ್ಯರು ಅದಕ್ಕೆ ಸಂಕಲ್ಪವನ್ನು ತೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು ಎರಡು ಕಾರ್ಯಕ್ರಮಗಳನ್ನು ಮಾಡಿ ಮುಗಿಸಿದ್ದೇವೆ. ಒಂದೊಂದು ಪಾರ್ಥಿವ ಶರೀರದ ಸುರಕ್ಷೆ ಪರದೆ, ಇನ್ನೊಂದು ಶವಸ್ನಾನದ ಪೆಟ್ಟಿಗೆ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಾವು ಪ್ರಸಾದ್ ನೇತ್ರಾಲಯದ ಸಹಯೋಗದೊಂದಿಗೆ ಒಂದು ಕಣ್ಣಿನ ಚಿಕಿತ್ಸಾ ಶಿಬಿರವನ್ನು ಮಾಡಲಿಕ್ಕಿದ್ದೇವೆ ullala ದಲ್ಲಿ. ಆಮೇಲೆ ಸಂಸ್ಥೆಯ ಪರವಾಗಿ ದೊಡ್ಡ ಮಟ್ಟದ ಒಂದು ರಕ್ತದಾನದ ಶಿಬಿರವನ್ನು ಮಾಡಲಿಕ್ಕಿದ್ದೇವೆ. ಅದ ನಂತರ ullala ಬೀಚಿಯ ಸುರಕ್ಷತೆಯ ದೃಷ್ಟಿಯಿಂದ ಬೀಚ್ ಕ್ಲೀನಿಂಗ್, ಆ ನಂತರ ಸಾಮೂಹಿಕ ವಿವಾಹದಂತಹ ದೊಡ್ಡ ಯೋಜನೆ, ಕೊನೆಗೆ ವಿಧವಾ ಮಕ್ಕಳ ವಿದ್ಯಾಭ್ಯಾಸದ ಶಿಕ್ಷಣದ ನೆರವನ್ನು ಕೂಡ ಸಂಸ್ಥೆ ಭರಿಸುವುದಾಗಿ ಕೂಡ ಈ ಒಂದು ವೇದಿಕೆಯಲ್ಲಿ ನಾನು ಇಷ್ಟಪಡುತ್ತಿದ್ದೇನೆ. ನಮ್ಮ ಸಂಸ್ಥೆಯ ನಲವತ್ತರ ದೊಡ್ಡ ಕಾರ್ಯಕ್ರಮ ಎಂದ್ರೆ ನಾಲ್ಕು ಬಡ ಕುಟುಂಬದ ಮಕ್ಕಳಿಗೆ ಮನೆ ನಿರ್ಮಾಣ ಮಾಡುವಂತಹ ಯೋಜನೆ. ಅತಿ ಬಡತನದ ಮಕ್ಕಳಿಗೆ ಜಾತಿ ಮತ ಭೇದವಿಲ್ಲದೆ ಯಾರಾದ್ರೂ ಇಲ್ಲಿ ಈ ಸಭೆಯಲ್ಲಿ ಇದ್ರೆ ನಮ್ಮ ಅಧ್ಯಕ್ಷರಾಗ್ಲಿ ಗೌರವಾಧ್ಯಕ್ಷರಾಗ್ಲಿ ಒಂದು ಸೂಚನೆಯನ್ನು ಕೊಡಿ, ಖಂಡಿತವಾಗ್ಲೂ ನಾವು ಆ ಒಂದು ಕೆಲಸಕ್ಕೆ ಸಹಕಾರ ಮಾಡುತ್ತೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತಿದ್ದೇನೆ.
ಮಂಗಳೂರು ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಜೇಮ್ಸ್ ಕುಟೀನಾ, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಆರ್ ಈಶ್ವರ್, ಉತ್ತರ ಕ್ಷೇತ್ರ ಸಮನ್ವಯಾಧಿಕಾರಿ ವೇದಾವತಿ ರಾವ್, ದಕ್ಷಿಣ ಕ್ಷೇತ್ರ ಸಮನ್ವಯಾಧಿಕಾರಿ ಸುಷ್ಮಾ, ಎಪಿಸಿ ವಿದ್ಯಾ ಶೆಟ್ಟಿ, ಮಾರುತಿ ಯುವಕ ಮಂಡಲದ ಅಧ್ಯಕ್ಷ ಸಂದೀಪ್ ಪುತ್ರನ್, ಗೌರವಾಧ್ಯಕ್ಷ ವರದರಾಜ್, ಲೇಡಿ ಹಿಲ್ ಹಿರಿಯ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯ ಸಿಸ್ಟರ್ ಐವಿ, ಅಲಿಂಕೋ ಸಂಸ್ಥೆಯ ವಿಕ್ರಮ್, ದಕ್ಷಿಣ ವಲಯ ಪಿಐಇಆರ್ಟಿ ಕಾರ್ಯದರ್ಶಿ ಕಿಶೋರಿ, ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷ ಜಯರಾಮ್, ವಿ ಪವರ್ ಸಂಸ್ಥೆಯ ನಿವೇದಿತಾ ಶೆಟ್ಟಿ, ಅನುಪಮಾ ಪ್ರಭು, ಪ್ರಮೀಳಾ ರೆಬೆಲ್ಲೋ, ಸರಕಾರಿ ನೌಕರರ ಸಂಘದ ಮೂಡಬಿದ್ರೆ ವಲಯದ ಪದಾಧಿಕಾರಿ ಲೇವಿ ಮೊದಲಾದವರು ಉಪಸ್ಥಿತರಿದ್ದರು.
ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದರೆ, ಪ್ರಾಥಮಿಕ ಹಂತದಲ್ಲಿ ಮಕ್ಕಳಲ್ಲಿರುವ ಸಣ್ಣ ಪುಟ್ಟ ನ್ಯೂನತೆಗಳನ್ನು ನಾವು ಅತಿ ಮುಖ್ಯವಾಗಿ ಗುರುತಿಸಬೇಕಾಗಿದೆ. ಆ ಸಣ್ಣ ಪುಟ್ಟ ನ್ಯೂನತೆಗಳನ್ನು ಗುರುತಿಸಿ ಅದಕ್ಕೆ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಆ ಮಕ್ಕಳಲ್ಲಿರುವಂಥ ತೊಂದರೆ ತಾಪತ್ರೆಗಳನ್ನು ನಾವು ನಿವಾರಣೆಯನ್ನು ಮಾಡಬೇಕಾಗಿದೆ. ಹಾಗೂ ಇವತ್ತಿನ ದಿನಗಳಲ್ಲಿ ನಮ್ಮ ವಿಶೇಷ ಅವಶ್ಯಕತೆಯುಳ್ಳ ಮಕ್ಕಳನ್ನು ನಮ್ಮ ತಾಯಂದಿರು, ನಮ್ಮ ತಂದೆಯವರು ಬೆಳಗಿಂದ ಸಂಜೆವರೆಗೆ ನಿದ್ದೆಯಲ್ಲೂ ಕೂಡ ಯೋಚನೆ ಮಾಡುವಂಥ ಕೆಲವು ಸಂದರ್ಭಗಳು ಎದುರಾಗ್ತವೆ. ಹಾಗಾಗಿ ದಯಮಾಡಿ ನಮ್ಮ ಮಕ್ಕಳನ್ನು ನೋಡಿ ನೀವು ಬೇಸರವನ್ನು ಮಾಡಿಕೊಳ್ಳಬೇಡಿ, ನೊಂದುಕೊಳ್ಳಲಿಕ್ಕೆ ಹೋಗಬೇಡಿ. ಈ ಮಾತನ್ನು ಯಾಕೆ ಹೇಳ್ತೇನಪ್ಪ ಅಂದರೆ, ಅವರು ನಮ್ಮ ಹಾಗೆ, ಅವರು ಸ್ವಲ್ಪ ನಿಧಾನಗತಿಯಲ್ಲಿ ಸಾಗಬಹುದು ಹೊರತುಪಡಿಸಿದ್ರೆ ಅವರು ಕೂಡ ಈ ನಮ್ಮ ಜಗತ್ತಿನಲ್ಲಿ ಭಗವಂತ ಸೃಷ್ಟಿಸಿರುವಂತಹ ದೇವರ ಮಕ್ಕಳು. ಈ ನಮ್ಮ ವಿಶೇಷ ಅವಶ್ಯಕತೆಯುಳ್ಳ ಮಕ್ಕಳು ಅಂದರೆ ದೇವರ ಮಕ್ಕಳು. ದೇವರ ಮಕ್ಕಳನ್ನ ತಾವುಗಳೆಲ್ಲ ಹೆಚ್ಚು ಗಮನ ಹರಿಸಿ ತಾವು ಅವ್ರನ್ನ ಕಾಪಾಡ್ತಾ ಇದ್ದೀರ. ನಿಮಗೊನ್ನೋ ಒಂದು ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳನ್ನ ಇವತ್ತಿನ ದಿನಗಳಲ್ಲಿ ದೇವರು ಪ್ರತಿಯೊಂದು ಮಗುವಿಗೆ ಅವರದೇ ಆದಂಥ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ. ಆ ಶಕ್ತಿ ಆ ಮಗುವಿನಲ್ಲಿ ಇದ್ದೇ ಇರ್ತದೆ. ಹಾಗಾಗಿ ಆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸಿ. ಎರಡನೇದಾಗಿ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಸರ್ಕಾರಿ ನೌಕರಿಗಳಲ್ಲೂ ಕೂಡ ಮೀಸಲಾತಿಯನ್ನು ನಾವು ಕಾಣ್ತೀವಿ. ಅವರಿಗೆ ಮೊದಲ ಆದ್ಯತೆಯನ್ನು ಕೊಡ್ತಾರೆ. ನಿಮ್ಮ ಗುರಿ ನನ್ನ ಮಗು ವಿಶೇಷ ಅವಶ್ಯಕತೆಯುಳ್ಳ ಮಗು ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬಾರ್ದು. ನನ್ನ ಮಗುವಿನ ಒಳ್ಳೆಯ ಅಧಿಕಾರಿ ಮಾಡೇ ಮಾಡ್ತೀನಿ, ಒಳ್ಳೆಯ ಪ್ರಜೆಯನ್ನಾಗಿ ಮಾಡೇ ಮಾಡ್ತೀನಿ ಎಂಬುವಂಥ ಮನಸ್ಸನ್ನು ನೀವು ಗಟ್ಟಿ ಮಾಡಿ ಯಾವಾಗಲೂ ದೃಢ ನಿರ್ಧಾರವನ್ನು ತೆಗೆದುಕೋಬೇಕು, ಆತ್ಮವಿಶ್ವಾಸವನ್ನು ತೆಗೆದುಕೋಬೇಕು. ಇವತ್ತಿನ ದಿನಗಳಲ್ಲಿ ವಿಶೇಷ ಅವಶ್ಯಕತೆ ಉಳ್ಳ ಮಕ್ಕಳು ಒಳ್ಳೊಳ್ಳೆ I A S ಅಧಿಕಾರಿಗಳಾಗಿದ್ದಾರೆ, ಜಿಲ್ಲಾಧಿಕಾರಿಗಳಾಗಿದ್ದಾರೆ.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.